ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ವೈಫಿ, ನನಗೆ ನನ್ನ ತಪ್ಪಿನ ಅರಿವಾಗಿದೆ. ನಾವಿನ್ನು ಮುಂದೆ ಹೊಸ ಮುನ್ನುಡಿ ಬರೆಯೋಣ. ನನಗೆ ದಿಲ್ರೂಬ ಮೇಲಿನ ದ್ವೇಷಕ್ಕಿಂತ ನಿನ್ನ ಮೇಲಿನ ಪ್ರೀತಿನೇ ಹೆಚ್ಚು ಅಂತ ಅರಿವಾಗಿದೆ. ಇನ್ನು ನಿನ್ನ ನನ್ನಿಂದ ದೂರ ಹೋಗೋಕ್ಕೆ ನಾನು ಬಿಡಲ್ಲ ವೈಫಿ. ನನ್ನ ನಿನ್ನ ಮಧ್ಯೆ ಇರೋ ಎಲ್ಲ ಸವಾಲುಗಳನ್ನು ಮರೆಯೋಣ, ನಮ್ಮ ಪಾಸ್ಟ್ ಮರೆಯೋಣ, ನಮ್ಮ ಫ್ಯೂಚರ್ ಬಗ್ಗೆ ಮಾತ್ರ ಆಲೋಚನೆ ಮಾಡೋಣ ವೈಫಿ. ಪ್ಲೀಸ್ ನಡೆದದ್ದೆಲ್ಲ ಮರೆತುಬಿಡು. ನಾನು ನಿನ್ನ ಹತ್ರ ತಗೊಂಡ ಪ್ರಾಮಿಸ್ ವಾಪಸ್ ತಗೋತೀನಿ. ಪ್ಲೀಸ್ ನನ್ನ ಜೊತೆಗೆ ಇರು ವೈಫಿ ಎಂದು ಬಿಗಿದಪ್ಪಿದ ಬೀಬಿ. ಆಕೆ ಕೂಡ ಅವನನ್ನು ಬಿಗಿದಪ್ಪಿದ್ಲು. ಆದರೆ ಏನೊಂದು ನುಡಿಯುತ್ತಿಲ್ಲ. Wifey, I love you so much. ನನಗೆ ನಿನ್ನ ಬಿಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ ವೈಫಿ. ನಂಗೊತ್ತು ನಿನಗೂ ನನ್ನ ಬಿಟ್ಟಿರೋಕೆ ಆಗೋದಿಲ್ಲ ಅಂತ. ಪ್ಲೀಸ್ ವೈಫಿ, ಇದೊಂದು ಸಲ ನನ್ನ ಕ್ಷಮಿಸು ಪ್ಲೀಸ್ ಎಂದು ತನ್ನ ಮನಸ್ಸಿನಾಳದ ಭಾವನೆಗಳ ಜೊತೆಗೆ ಬೆರೆತು ನುಡಿಯುತ್ತಿದ್ದ ಲಕ್ಕಿ. ಆದರೆ ಚಾರು ಕಡೆಯಿಂದ ಯಾವ ಉತ್ತರ ಬರಲಿಲ್ಲ. ಒಂದು ಕ್ಷಣ ಅಪ್ಪುಗೆ ಬಿಟ್ಟು ಅವಳ ನಯನದ ಒಳಗಿಣುಕಿ ನೋಡಿದ. ಯಾಕೆ ವೈಫಿ ಏನು ಮಾತಾಡ್ತಿಲ್ಲ? ನನ್ನ ಮೇಲೆ ಕೋಪನ? ನಿನ್ನೆ ತನಕ ಹೋಗು ಅಂತಿದ್ದವನಿಗೆ ಇವತ್ತೇನು ಜ್ಞಾನೋದಯವಾಯ್ತಾ ಅಂತ ನಾನು ತುಂಬ ತಡವಾಗಿ ಅರ್ಥ ಮಾಡಿಕೊಂಡೆ. ಸಾರಿ ವೈಫಿ, ನನ್ನ ಹಳೆ ದ್ವೇಷನ ಸಾಧಿಸುವ ಆಲೋಚನೆಯಲ್ಲಿ ದಿಲ್ರೂಬ ಚಾರು ಇಬ್ಬರು ಒಬ್ಬರೇ ಅನ್ನೋ ಸತ್ಯನೇ ಮರ್ತ್ಬಿಟ್ಟೆ. ಪ್ಲೀಸ್ ನನ್ನ ಕ್ಷಮಿಸು. ಇನ್ಯಾವತ್ತೂ ಈ ಬಾಳಿಂದ ನಿನ್ನ ದೂರ ಹೋಗು ಅಂತ ಹೇಳಲ್ಲ, ಹೋಗೋಕ್ಕೂ ಬಿಡಲ್ಲ. ಹೇಳು ವೈಫಿ, ನನ್ನ ಕ್ಷಮಿಸಿದ್ಯಾ ಅಲ್ವಾ ಎಂದು ಕೇಳಿದವನ ನೋಡಿ ಕೊಂಚ ಕೊಂಚವೇ ದೂರ ಹೆಜ್ಜೆ ಇಟ್ಟಳು ಚಾರು. ಒಮ್ಮೆ ಅವಳ ಹೆಜ್ಜೆ, ಮತ್ತೊಮ್ಮೆ ಅವಳ ಮುಖ ನೋಡ್ತಾ ಕಣ್ ತುಂಬಿಕೊಂಡ ಬೀಬಿ. ಅವನಿಗೇನೂ ಅರ್ಥ ಆಗ್ತಾ ಇಲ್ಲ. ವೈಫಿ ಎಂದು ಕರೆಯುವಾಗ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಏನು ಪ್ರಯೋಜನ ಇಲ್ಲ ಅಸುರ. ನನ್ನ ನಿನ್ನ ಕತೆ ಮುಗಿದು ಹೋದ ಅಧ್ಯಾಯ, ಲಕ್ಕಿ ಕತೆ ಚಾರು ಜೊತೆ ಮುಗಿದು ಹೋದ ಅಧ್ಯಾಯ. ಇನ್ಯಾವತ್ತಿಗೂ ನಿನ್ನ ಬದುಕಿಗೆ ಬರಲ್ಲ ಈ ಚಾರುಣ್ಯ. ನೀನು ಕೂಡ ಬರಬೇಡ. ದಿಲ್ರುಬಾನ ಶಿಕ್ಷಿಸಿದ ಖುಷಿಯಲ್ಲಿ ಜೀವನ ಸಾಗಿಸು. ನೀನು ದ್ವೇಷನೇ ಗೆದ್ದಿದೆ ಅಂತ ಸಂಕಟದಲ್ಲೇ ನಿನ್ನಿಂದ ದೂರ ಇದ್ದು ಬಾಳ್ವೆ ಮಾಡ್ತೀನಿ. ನೀನೇ ಗೆದ್ದೆ ಅಸುರ, ನೀನೇ ಗೆದ್ದೆ, ನೀನೇ ಗೆದ್ದೆ ಎನ್ನುತ್ತಾ ಅವಳು ಅವನಿಂದ ಓಡಿ ಹೋಗುತ್ತು ನೋಡ್ತಾ ವೈವಿ ವೈವಿ ಪ್ಲೀಸ್ ನಿಲ್ಲು ವೈವಿ ಎಂದು ಕಿರುಚುತ್ತಾ ಹಿಂಬಾಲಿಸಿದ. ಆದರೆ ಅವಳು ಸಿಗ್ಲಿಲ್ಲ. ವೈವಿ ಎಂದು ಕಿರುಚುತ್ತಾ ಎದ್ದವನಿಗೆ ಅದೊಂದು ಕರಾಳ ಕನಸೆಂದು ಅರಿವಾಗಿತ್ತು. ಅವನ ಮುಖ ಆ ಕನಸಿಗೆ ಬೆವೆತು ಹೋಗಿತ್ತು. ಚಾರು ಇಲ್ಲದ ಒಂದು ಕ್ಷಣ ಎದೆ ಜಲ್ಲನ್ಸಿತ್ತು. ತಾನು ಆ ಕನಸನ್ನು ನನಸಾಗಲು ಬಿಡಬಾರ್ದು ಎನ್ನುವ ಭಯ ಹುಟ್ಟಿಸಿತು. ತಕ್ಷಣ ತನ್ನ ಪಕ್ಕ ನೋಡ್ಕೊಂಡ ಚಾರು ಇರಲಿಲ್ಲ. ಹಾಗೆ ಸುತ್ತಲೂ ಕಣ್ಣಾಡಿಸ್ದ.
ರಾತ್ರಿ ತಯಾರಾಗಿದ್ದ ಕೋಣೆಯಲ್ಲಿ ಯಾವ ವ್ಯತ್ಯಾಸವಿಲ್ಲ. ಅಲ್ಲಿದ್ದ ಬಲೂನ್, ಹೂವುಗಳು, ಮತ್ತಿತರ ವಸ್ತು, ಹಾಗೆ ಅವರು ರಾತ್ರಿ ಚಿಯರ್ಸ್ ಮಾಡಿ ಕುಡಿದ ಗ್ಲಾಸ್, ಬಾಟಲ್ ಎಲ್ಲವೂ ಹಾಗೆ ಇದ್ವು. ರಾತ್ರಿ ನಡೆದ ಘಟನೆ ಖಂಡಿತ ಅವನಿಗೆ ಮರ್ತಿಲ್ಲ. ಅವಳ ಪ್ರೇಮವನ್ನ ಅವನಿಗರ್ಪಿಸಿದ್ದು ನೆನೆದು ಒಂದು ಕ್ಷಣ ಅವನ ಎದೆ ಭಾರ ಅನ್ನಿಸ್ತು. ವೈಫಿ, ನೀನು ಅದೆಷ್ಟು ಸೆನ್ಸಿಟಿವ್ ಅಂತ ನಿನ್ನೆನೆ ಗೊತ್ತಾಗಿದ್ದು. ನನ್ನ ಅದೆಷ್ಟು ಪ್ರೀತಿ ಮಾಡ್ತೀಯ ಅಂತಲೂ ನನಗೆ ನಿನ್ನೆನೆ ಅರ್ಥ ಆಗಿದ್ದು. ನನ್ನ ದೂರ ಕಳಿಸೋದು ಗೊತ್ತಾದರೂ ನನ್ನ ಜೊತೆ ನೀನು ನಿನ್ನ ಬದುಕನ್ನೇ ಒಪ್ಪಿಸ್ಬಿಟ್ಟೆ. ಯಾವ ಹೆಣ್ಣು ಮಾಡಲು ಇಷ್ಟಪಡದ ದೊಡ್ಡ ಸಾಹಸ ಮಾಡಿದ್ಯಾ. ತನ್ನ ಭವಿಷ್ಯವನ್ನು ನೆನೆದು ಮುಂದಾಲೋಚನೆ ವಹಿಸೋ ಜನರ ಮಧ್ಯೆ ನನ್ನ ಜೊತೆ ಕಳೆದ ಕೆಲ ಸಿಹಿ ನೆನಪುಗಳು ಸಾಕು ಅಂತ ತೃಪ್ತಿಪಟ್ಟು ಅದರ ಹೆಸರಲ್ಲೇ ಬದುಕುವ ಆಲೋಚನೆ ಮಾಡಿದೆ. ಆದರೆ ನಾನು ನಿನ್ನ ಒಳ್ಳೆ ಮನಸ್ಸನ್ನು ಅರ್ಥ ಮಾಡ್ಕೊಳ್ದೆ ದೊಡ್ಡ ತಪ್ಪು ಮಾಡಿ ನೋಯಿಸ್ಬಿಟ್ಟೆ. ಸಾರಿ ವೈಫಿ, ಇನ್ನು ನನ್ನಿಂದಾಗಲ್ಲ. ಎಲ್ಲಿದ್ಯಾ ನೀನು? ನಿನ್ನ ನೋಡಿ ಮುಗಿದು ಕ್ಷಮೆ ಕೇಳಬೇಕು. ನನ್ನ ನಿನ್ನಿಂದ ದೂರ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಬೇಕು. ನನ್ನ ಬಿಟ್ಟೋಗ್ಬೇಡ ಅಂತ ಕೇಳಬೇಕು ಎಂದು ಅಲ್ಲೇ ಬಿದ್ದಿದ್ದ ತನ್ನ ಉಡುಪುಗಳನ್ನು ಧರಿಸಿ ಅವಳನ್ನು ಹುಡುಕಲು ಶುರು ಮಾಡಿದ ವಿವಿ. ಇಡೀ ಗೆಸ್ಟ್ ಹೌಸ್ ಹುಡುಕಾಡ್ದ. ಅವಳಿದ್ದಾಳೆನ್ನುವ ಸಣ್ಣ ಕುರುಹು ಇಲ್ಲ ಅಲ್ಲಿ. ವೈಫಿ ಎಲ್ಲಿಗೆ ಹೋಗಿರಬಹುದು? ಮೋಸ್ಟ್ಲಿ ಮನೆಯೊಳಗೆ ಇರ್ಬೋದು, ಲೇಟ್ ಆಯ್ತಲ್ವಾ ಎಂದ್ಕೊಂಡು ಮನೆಯೊಳಗೆ ನೋಡಲು ಹೊರಟ. ಬೆಳಗೆದ್ದು ಅದಾಗಲೇ ದಿಯಾ ತಯಾರಾಗ್ತಿದ್ಲು. ಅವಳಿಗೆ ಸೀರೆ ಉಡೋಕೆ ಬರೋದಿಲ್ಲ ಎನ್ನುವ ವಿಚಾರ ತಿಳಿಯದ ಉಜ್ವಲ, ನೀ ನನ್ನ ಸೊಸೆ, ಇವತ್ತು ಮೊದಲನೇ ದಿವಸ ನಿನ್ನ ಅತ್ತೆ ಮನೆಯಲ್ಲಿ, ಬೇಗ ಈ ಸೀರೆ ಉಟ್ಕೊಂಡು ಬಂದು ಸಿಹಿ ಅಡುಗೆ ಮಾಡಿ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡ್ ಬಾ ಎಂದು ಆಜ್ಞೆ ನೀಡಿ ಹೋಗಿದ್ಲು. ಈತ ಸೀರೆ ಉಡಲು ಬಾರದವಳು ಯಾರ ಸಹಾಯ ಕೇಳೋದೆಂದು ಆಲೋಚಿಸುತ್ತಾ ಚಾರುಗೆ ಕರೆ ಮಾಡಿದ್ಲು. ಚಾರು ಫೋನ್ ಸ್ವಿಚ್ ಆಫ್ ಬಂದಿದ್ದು ನೋಡಿ ಚಾರು ಬ್ಯುಸಿ ಇರ್ಬೋದು ಎಂದ್ಕೊಂಡು ತಾನೇ ಯೂಟ್ಯೂಬ್ ತೆರ್ಕೊಂಡು ಸೀರೆ ಉಡೋದು ನೋಡ್ಕೊಂಡು ಪ್ರಯತ್ನ ಪಡ್ತಿದ್ಲು. ಈ ಸೀರೆ ಕಣ್ಣು ಹಿಡ್ದೋರು ಯಾರು? ಹುಡುಗರು ಮಾತ್ರ ಒಂದೆರಡು ಸುತ್ತು ಸುತ್ಕೊಂಡ್ರೆ ಪಂಚೆ ಆಗತ್ತೆ. ನಾವು ಹುಡುಗಿರ್ ಮಾತ್ರ ಸುತ್ಕೊಂಡು ಈ ನೆರಿಗೆ ಗಿರಿಗೆ ಅಂತ ಡಿಸೈನ್ ಬೇರೆ ಮಾಡ್ಕೋಬೇಕು. ಸೀರೆ ಉಡೋದು ಕಣ್ಣು ಹಿಡ್ದವ್ರನ್ನ ನನ್ನ ಮುಂದೆ ನಿಲ್ಲಿಸ್ಲಿ ಇದೇ ಅವ್ರಿಗೆ ಎಂದು ಗೊಣಗುತ್ತಲೇ ಸೀರೆ ಉಡ್ತಿದ್ಲು. ಆಕಾಶ್ ಮಲಗಿದ್ದವನಿಗೆ ಅದಾಗ್ಲೇ ಎಚ್ಚರಿಕೆ ಆಗಿತ್ತು. ಎದ್ರೆ ಇವಳೇನು ಅನ್ಕೊಳ್ತಾಳೋ ಎನ್ನುವ ಆಲೋಚನೆಯಲ್ಲಿ ಹಾಗೆ ಮಲಗಿದ್ದ. ಸಣ್ಣದಾಗಿ ಹೊದಿಕೆ ಸರಿಸಿಕೊಂಡು ನೋಡ್ದ. ಅವಳಿನ್ನೂ ಸೆರಗು ಹಾಕೊಳ್ಳೋದ್ರಲ್ಲೇ ಇದ್ಲು. ಈ ದಿಯಾ ಇವತ್ತು ಸೀರೆ ಉಡೋದು ಡೌಟ್ ಅನ್ಸುತ್ತೆ, ನಾನು ಇಲ್ಲೇ ಇದ್ರೆ ಮತ್ತೆ ನಿದ್ದೆ ಮಾಡಬೇಕಾಗತ್ತೆ ಎಂದ್ಕೊಂಡವ ನಾನು ಬಾತ್ರೂಮ್ಗೆ ಹೋಗ್ಬೇಕು ಎಂದ. ಅವನ ಧ್ವನಿ ಕೇಳಿ ಗಾಬರಿಯಲ್ಲಿ ಹಿಡಿದಿದ್ದ ನೆರಿಗೆಯನ್ನು ಕೆಳಗೆ ಬಿಟ್ಟು ಹೆದರಿದ್ಲು. ಮತ್ತೆ ಮೆಲ್ಲಗೆ ಅವನತ್ತ ನೋಡಲು ಮುಖದ ತುಂಬ ಹೊದಿಕೆ ಹೊದ್ಕೊಂಡೆ ಕೇಳ್ತಿದ್ದದ್ದು ಗೊತ್ತಾಯ್ತು ಅವಳಿಗೆ. ನಾನೇನು ಬಾತ್ರೂಮ್ ಬೀಗ ಹಾಕಿದ್ದೀನ? ತುಂಬ ಒಳ್ಳೆಯವನ ಹಾಗೆ ಆ್ಯಕ್ಟ್ ಮಾಡಬೇಡ ಎಂದಳು. ಅವಳ ಮಾತಿಗೆ ಹಾಗೆ ನಕ್ಕವನು, ನೀನು ಸೀರೆ ಉಟ್ಕೊಳ್ಳೋದು ನೋಡಿದೆ ಅಂತ ಮತ್ತೆ ಬೈತೀಯೇನೋ ಅನ್ಕೊಂಡೆ ಎಂದ. ಇಲ್ಲ, ಮುದ್ದು ಮಾಡ್ತೀನಿ, ಬಾತ್ರೂಮ್ಗೆ ಹೋಗು ಅಂದೆ, ಸೀರೆ ಉಟ್ಕೊಳ್ಳೋದನ್ನ ನೋಡು ಅಂತ ಹೇಳಿದ್ನಾ, ತೊಲಗು ಎಂದು ಬೈದವಳು ಇನ್ನೂ ಸೆರಗಿಡ್ದಿಲ್ಲ ಅವಳ ಕೈಯಲ್ಲಿ. ಹಾಗೆ ಬೆನ್ನಾಕಿ ಬಾತ್ರೂಮ್ ಒಳಗಡೆ ಹೊರಟವನು, ಪ್ಲೀಸ್ ಸೆರಗನ್ನ ಕೈಗೆತ್ಕೊ, ಅದು ನೆಲ ಒರೆಸ್ತಿದೆ ಎಂದು ಓಡಿದ. ತಕ್ಷಣ ಸೀರೆ ಎತ್ತಿಡಿದು, ಹೊತ್ತಿಗೆದ್ರು ನೋಡಿದ್ಯಲ್ಲ, ನಾಚಿಕೆ ಆಗಲ್ವಾ ಎಂದು ಬೈತಾನೇ ಇದ್ಲು. ಹಾಗೆ ಬಾತ್ರೂಮ್ ಬಾಗಿಲು ತೆರೆದು ತಲೆ ತೋರಿಸಿ, ನನ್ನ ಹೆಂಡ್ತಿನ ನಾನು ನೋಡದೆ ಇನ್ಯಾರು ನೋಡ್ತಾರೆ ಹೇಳುದಿ, ನಂಗಂತೂ ನಾಚಿಕೆ ಆಗಿಲ್ಲ ಎಂದು ರೇಗಿಸಿದ. ನಿನ್ನ ಹೆಂಡತಿ ಅಂತ ಹೇಳ್ಬೇಡ, ನಿನಗೆ ಈ ರೀತಿ ನನ್ನೊಬ್ಳನ್ನೇ ನೋಡಿ ಅಭ್ಯಾಸ ಇಲ್ಲ ಅಲ್ವಾ? ನಾನು ಎಷ್ಟನೇ ಅವಳು ನೋಡಿ ನೋಡಿ ಅಭ್ಯಾಸ ಆಗಿರತ್ತೆ, ಇನ್ನೆಲ್ಲಿಂದ ಬರುತ್ತೆ ನಾಚಿಕೆ? ನಿನ್ನ ಹತ್ರ ಮಾತಾಡೋದ್ರಲ್ಲಿ ನಂಗೆ ಇಂಟ್ರೆಸ್ಟ್ ಇಲ್ಲ ಎಂದು ಚುಚ್ಚಿ ನುಡಿದು ಸೀರೆ ಉಟ್ಟು ಹೊರಗಡೆ ಹೋದ್ಲು. ಅವಳ ಮಾತಿಗೆ ತಾನಾಗ ಹಾಗೇ ಇದ್ದ, ಆದರೆ ಈಗ ಹಾಗಿಲ್ಲ ಎನ್ನುವ ನಗು ನೀಡಿ ಸ್ನಾನಕ್ಕೆ ಹೋದ ಆಕಾಶ್. ವೈಫಿ ವೈಫಿ ಎಂದು ಜೋರು ಜೋರಾಗಿ ಕೂಗುತ್ತಲೇ ಮನೆಯೊಳಗೆ ನುಗ್ಗಿದ ಮಗನನ್ನು ಕಂಡು, ದಚ್ಚು ಏನಾಯ್ತೋ, ಯಾಕೆ ಬೆಳಗ್ಗೆ ಬೆಳಗ್ಗೆ ಇಷ್ಟು ಅವಸರದಲ್ಲಿ ಚಾರುನ್ ಕರೀತಿದ್ಯಾ ಎಂದು ಕೇಳುತ್ತಾ ಬಂದರು ಶೈಲಜಾ. ಮಾಮ್, ವೈಫಿನ್ ನೋಡಿದ್ರ? ಅವಳೆಲ್ಲೂ ಕಾಣಿಸ್ತಿಲ್ಲ ಎಂದ. ಮುಖದಲ್ಲಿ ಅದೇನೋ ಭಯ, ಆತಂಕ ಕಂಡರು ಶೈಲಜಾ. ಏನಾಯ್ತೋ ಮೊಮ್ಮಗನೇ ಎಂದು ಬಂದ ಅಜ್ಜಿ ಬಳಿ ಓಡಿ ಬಂದು ವೈಫಿನ್ ನೋಡಿದ್ರಾ ಎಂದು ಅದೇ ಪ್ರಶ್ನೆ ಮಾಡಿದ. ಬೆಳಿಗ್ಗೆಯಿಂದ ಅದಕ್ಕೆ ಅಮ್ಮ ಎಲ್ಲೂ ಕಾಣಿಸಿಲ್ಲ ದಚ್ಚು ಅಣ್ಣ ಎನ್ನುತ್ತಾ ಕಾಫಿ ಕೊಡೋಕೆ ಬಂದಳು ಚೆಲ್ವಿ. ಆದರೆ ಕಾಫಿ ಕುಡಿಯುವ ಮನಸ್ಸಿಲ್ಲದೆ ಅದನ್ನ ದೂರ ತಳ್ಳಿ, ಬೇಗ ಹೋಗಿ ಹಿಂದೆ ಗಾರ್ಡನಲ್ಲಿ ನೋಡು ಬೇಗ ಎಂದ. ಯಾಕೋ ಅವನ ಗಡಸು ಧ್ವನಿ, ಆತಂಕದ ನೋಟ, ವಿಚಿತ್ರ ತೊಳಲಾಟ ಕಂಡು ಮನೆಯವ್ರಿಗೆಲ್ಲ ಗಾಬರಿ ಆಯಿತು. ಅಜ್ಜ ಊರೇ ನೋಟದಲ್ಲಿ ಗುರಾಯಿಸ್ತಿದ್ದಾರೆ. ಒಂದು ಮಾತು ಏನಾಯ್ತು ಎಂದು ಕೇಳಲಿಲ್ಲ. ಮೇಲೆಲ್ಲ ಹುಡ್ಕಾಡ್ದ. ತನ್ನ ರೂಮಿಗೆ ಬಂದ. ಬಾತ್ರೂಮ್, ಬಾಲ್ಕನಿ, ಚೇಂಜ್ ರೂಮ್ ಎಂದು ಎಲ್ಲೆಡೆ ನೋಡಿ, ವೈಫಿ ಎಲ್ಲಿದ್ಯಾ ನೀನು? ಇವತ್ತು ಗುರುವಾರ ಅಲ್ವಾ, ದೇವಸ್ಥಾನಕ್ಕೇನಾದ್ರೂ ಹೋದ್ಯಾ ಎಂದು ಕರೆ ಮಾಡಿದ. ಸ್ವಿಚ್ ಆಫ್ ಬಂತು. ಯಾಕೋ ಹೃದಯ ಹೆದರಿತು. ಮತ್ತೆ ಕೆಳಗಡೆ ಎಲ್ಲರ ಬಳಿ ಬಂದು ವಿಚಾರಿಸ್ದ. ಎಲ್ರೂ ಹೇಳಿದ ಒಂದೇ ಉತ್ತರ, ಅವಳಿಲ್ಲ, ಕಾಣಿಸ್ಲಿಲ್ಲ ಎಂದು. ಕುಸಿದು ಬಿಟ್ಟ. ಬಿಗಿ ಹಿಡಿಯಲಾಗದವನ ಕಣ್ಣೀರು ಕಂಡು ಮನೆಯವ್ರಿಗೆಲ್ಲ ಗಾಬರಿ ಆಯಿತು. ದಚ್ಚು, ಯಾಕಪ್ಪ ಇಷ್ಟು ಟೆನ್ಷನ್ ಆಗ್ತಿದ್ಯಾ? ಇಲ್ಲೇ ಎಲ್ಲಾದ್ರೂ ಹೋಗಿರ್ತಾಳೆ, ಇರು ಶ್ರೀಕಂಠ ಅವರಿಗೆ ಕೇಳ್ತೀನಿ ಎಂದು ಶೈಲಜಾ ಅವರು ಫೋನ್ ಮಾಡಲು ಅವರು ಕರೆ ಸ್ವೀಕರಿಸಿ, ಹೇಳಿ ಶೈಲಜಾ ಅವರೇ, ಬೆಳಿಗ್ಗೆ ಬೆಳಿಗ್ಗೆ ಕರೆ ಮಾಡಿದ್ದೀರಾ, ಏನಾದರೂ ತೊಂದ್ರೆನಾ? ಚಾರುದಿಯ ಆರಾಮಾಗಿದ್ದಾರೆ ತಾನೆ ಎಂದು ಪ್ರಶ್ನಿಸಿದರು. ಯಾಕೋ ಅವ್ರ ಬಳಿ ಚಾರು ಕಾಣೆಯಾದ ವಿಚಾರ ಹೇಳೋ ಮನಸ್ಸಾಗದೆ, ಎಲ್ಲ ಕ್ಷೇಮ, ನೀವು ಎಂದು ಕೇಳಿದಾಗ, ನಾನು ಆರಾಮಾಗಿ ಊರಿಗೆ ಬಂದೆ, ಚಾರುನೇ ನನ್ನ ಬಸ್ ಹತ್ತಿಸಿ ಕಳಿಸಿದ್ಲು, ನಿಮಗೆಲ್ಲ ಹೇಳ್ದೆ ಬಂದೆ ಅಂತ ಬೇಜಾರಾಗಬೇಡಿ, ಒಬ್ಬನೇ ಮನೆಯಲ್ಲಿ ಹೇಗಿರೋದು ಅಲ್ವಾ, ಅವಳು ಅದಕ್ಕೆ ಊರಲ್ಲಿರಿ ಅಂತ ಹೇಳಿದ್ಲು, ಸರಿ ಅಂತ ಬಂದೆ ಎಂದವರ ಮಾತು ಕೇಳಿ ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಎಂದು ಕರೆ ಕಟ್ ಮಾಡಿದ ಶೈಲಜಾ, ಅಲ್ಲೂ ಚಾರು ಇಲ್ಲಪ್ಪ ಎಂದರು. ಚಾರು ತನ್ನ ಚಿಕ್ಕಪ್ಪನಿಗೆ ಯಾವ ತೊಂದರೆ ಆಗಬಾರ್ದು ಎಂದು ಅವರನ್ನ ಹಳ್ಳಿಗೆ ಕಳುಹಿಸಿದ ವ್ಯವಸ್ಥೆ ನಿನ್ನೆಯೇ ಮಾಡಿ ಹೊರಟಿದ್ದಾಳೆ. ಅವಳ ಸ್ವಭಾವವೇ ಹಾಗೆ, ತನ್ನೊಬ್ಬಳ ಚಿಂತೆ ಬಿಟ್ಟು ಮಿಕ್ಕೆಲ್ಲರ ಚಿಂತೆ ಮಾಡ್ತಾಳೆ. ಅವರ ಮಾತು ಕೇಳಿ ಮತ್ತಷ್ಟು ಕುಗ್ಗಿದ. ಉಜ್ವಲ ಅಂತೂ ಒಳಗೊಳಗೆ ಏನೇನ್ ಕತ್ಕೊಂಡು ಹೋಗೋಳೋ ಏನೋ, ಇಲ್ಲ ಈ ಲಕ್ಕಿನೇ ಅವಳನ್ನು ಓಡಿಸಿ ನಾಟಕ ಆಡ್ತಾವನಾ ಏನೋ, ಬೇಡ ಸದ್ಯಕ್ಕೆ ಕಾಣಿಸ್ತಿಲ್ಲ ಅನ್ನೋದೇ ಖುಷಿ ಎಂದುಕೊಂಡು ಖುಷಿ ಪಡುವಾಗ ಬರುವ ದಿಯ, ಚಾರು ಬೆಳಿಗ್ಗೆಯಿಂದ ಕಾಣಿಸಿಲ್ಲ ಬಾವ, ಒಂದ್ ವೇಳೆ ದೇವಸ್ಥಾನಕ್ಕೇನಾದ್ರೂ ಹೋಗಿರ್ಬೋದಾ ಎಂದಾಗ ರಾಯರ ಗುಡಿಯತ್ತ ತಾನೇ ಖುದ್ದಾಗಿ ಹುಡುಕಲು ಓಡಿದ. ಆದರೆ ಚಾರು ಅಲ್ಲೂ ಕಾಣಿಸ್ಲಿಲ್ಲ. ಎಲ್ಲೆಡೆ ಗೊತ್ತಿರೋರ ಬಳಿಯೂ ಕೇಳಿದ, ಆದ್ರೆ ಉತ್ತರ ಸಿಗ್ಲಿಲ್ಲ. ಅಮ್ಮಂಗೆ ಕರೆ ಮಾಡಿ ವಿಚಾರ ತಿಳಿಸಿದ. ಅವಳಿಗೂ ಆತಂಕದ ವಿಚಾರ ಅದು. ನಾನು ಹುಡುಕುವೆ ಎಂದಳಷ್ಟೇ. ಅವಳ ಕೈಗೂ ಚಾರು ಸಿಗ್ಲಿಲ್ಲ. ಸಂತೂಗೂ ವಿಚಾರ ತಿಳಿಸ್ದ. ಅವನು ಹುಡುಕಾಟ ಶುರು ಮಾಡ್ದ. ಆದ್ರೆ ಅವಳು ಸಿಗ್ಲಿಲ್ಲ. ಲಕ್ಕಿ ಪ್ಲೀಸ್ ಕ್ಷಮಿಸು ಎಂದು ಗೋಗರೆದವಳನ್ನ ನೋಯಿಸಿದವನಿಗೆ ಈಗ ಅವಳಿಲ್ಲದ ಅರ್ಧ ದಿವಸ ಅರ್ಧ ಜನ್ಮ ಕಳೆದಷ್ಟು ನೋವುಂಟು ಮಾಡಿದೆ. ಹುಡುಕಿ ಹುಡುಕಿ ಕಡೆಗೆ ಸೋತ ಮುಖದಲ್ಲೇ ಮನೆಗೆ ಬಂದ. ದಚ್ಚು ಸಿಕ್ಕಿದ್ಲ ಚಾರು ಎಂದು ಕೇಳಲು ಹಾಗೆ ಮೊಗದ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟ. ಎಲ್ಲರಿಗೂ ಆತಂಕ ಆಯಿತು. ಹಾಗೆ ಏನನ್ನೋ ನೆನೆದವನು ಎದ್ದು ಸೀದಾ ತನ್ನ ರೂಮಿಗೆ ಓಡಿ ಬಂದ. ಸುತ್ತಲೂ ನೋಡ್ದ. ಅವನಿಗೆ ಚಾರು ನೆನಪಿನ ಒಂದು ಸಣ್ಣ ವಸ್ತುವು ಕಾಣಿಸ್ಲಿಲ್ಲ. ಹಾಗೆ ಕಬೋರ್ಡ್ ತೆರೆದ. ಅನಾಥವಾಗಿ ಬಿದ್ದಿದ್ದ ಅವನ ವಸ್ತುಗಳು ಬಿಟ್ಟು ಬೇರೇನೂ ಅಲ್ಲಿಲ್ಲ. ಹಾಗೆ ಡ್ರೆಸ್ಸಿಂಗ್ ಟೇಬಲ್ ನೋಡ್ದ. ಅವಳ ನೆನಪಿನ ಸಣ್ಣ ಬಿಂದಿಯೂ ಅಲ್ಲಿಲ್ಲ. ದುಃಖ ತುಂಬಿ ಬಂತು. ಬಾತ್ರೂಮ್ ಒಳಗೆ ಓಡಿ ಬಂದು ನೋಡಿದ. ಅವಳು ಬಳಸುವ ಯಾವ ವಸ್ತುವೂ ಅಲ್ಲಿರಲಿಲ್ಲ. ಅವನಿಗೆ ಅರ್ಥ ಆಗಿತ್ತು ಚಾರು ತನ್ನ ಬಿಟ್ಟು ಹೋಗಿದ್ದಾಳೆ ಎಂದು. ಅದು ಸಣ್ಣ ಸುಳಿವು ಕೊಡದೆ ವೈವಿ ಎಂದು ಜೋರಾಗಿ ಅರಚುತ್ತಾ ಕುಸಿದು ಬಿಟ್ಟ. ಕಣ್ಣು ಕೆಂಪಾಗಿ ನೀರಾವರಿಸಿದೆ. ನೆಲದ ಮೇಲೆ ತನ್ನ ಕೈ ಬಡಿಯುತ್ತಾ, ಯಾಕೆ ವೈವಿ, ಯಾಕೆ ಯಾಕಿಷ್ಟು ಬೇಗ ನನ್ನ ಬಿಟ್ಟು ಹೋದೆ, ಯಾಕೆ ನಿನ್ನ ಬಿಟ್ಟಿರ್ಲಾರೆ ಅಂತ ಮನವರಿಕೆ ಆದ್ಮೇಲೆ ಯಾಕೆ ಬಿಟ್ಟು ಹೋದೆ? ಇಷ್ಟು ದಿವಸವಿದ್ದ ತಾಳ್ಮೆ ಇವತ್ತೊಂದಿನ ಇರಿಸ್ಕೊಳ್ಳೋಕೆ ಆಗ್ಲಿಲ್ವಾ? ಯಾಕೆ ಚಾರು ಈ ಹಸುರನ್ನು ಬಿಟ್ಟು ಯಾಕೆ ಹೋದೆ ವೈವಿ? ನಿಂಗೆ ಗೊತ್ತಿಲ್ವಾ ನಿನ್ ಗೆಜ್ಜೆ ಸದ್ದು ಕೇಳದೆ ನನ್ಗೆ ಎಚ್ಚರಿಕೆ ಆಗೋದು ಎಂದು? ನಿನಗೆ ಗೊತ್ತಿಲ್ವಾ ನಾನು ನಿನ್ನ ಕೈ ಬಳೆ ನಾದ ಇಲ್ಲದೆ ನನ್ನ ದಿನ ಪ್ರಾರಂಭ ಆಗೋದು ಎಂದು? ನಿನಗೆ ಗೊತ್ತಿಲ್ವಾ ನಿನ್ನ ಮುಖ ನೋಡದೆ ಈ ಹಸುರು ನಿನಗೆ ದಿನ ಸಾಗೋದು ಅಂತ? ನಿನಗೆ ಗೊತ್ತಿಲ್ವಾ ನಿನ್ನ ಧ್ವನಿ ಕೇಳದೆ ಈ ಹಸುರ ಬದುಕಿರೋಕ್ಕಾಗಲ್ಲ ಅಂತ? ಎಲ್ಲ ಗೊತ್ತಿದ್ದು ನನ್ನ ಬಿಟ್ಟು ಯಾಕೆ ಹೋದೆ ಚಾರು ಎಂದು ನೆಲವನ್ನು ಬಡಿದು ನುಡಿದ. ಕೈ ಗಾಯವಾಗತೊಡಗಿತ್ತು. ಗಂಟಲು ಅರಚಿದವನಿಗೆ ಹೃದಯ ತುಂಬಿ ಬಂತು. ಅವನ ಈ ದಿಢೀರ್ ಬದಲಾವಣೆಯ ನೋವಿನ ಮಾತುಗಳ ಮನೆಯವರಲ್ಲೂ ಆತಂಕ ಮೂಡಿಸಿತು. ಮಗನ ನೋವು ಸಂಕಟ ಕಂಡು ಅಮ್ಮ ಅಜ್ಜಿ ಇಬ್ಬರು ನೊಂದು ಅವನ ಎಡಬಲಕ್ಕೆ ಕುಳಿತು, ಏನಾಯ್ತು ದಚ್ಚು, ಏನೋ ಹೇಳ್ತಿದ್ಯಾ?
ನಮ್ಮ ಮನೆ ಸೊಸೆ ಎಲ್ಲಿಗೆ ಹೋದ್ಲು, ಏನೋ ಆಯಿತು ಎಂದು ಕೇಳಿದ್ರು. ಚಾರು ನನಗೆ ಒಂದು ಮಾತು ಹೇಳ್ದೆ ಯಾಕೆ ಬಿಟ್ಟು ಹೋದೆ? ನಿನ್ನ ನೆನಪಿನ ಒಂದು ಸಣ್ಣ ವಸ್ತುನು ಬಿಡದೆ ಯಾಕಿಷ್ಟು ಘೋರವಾದ ಶಿಕ್ಷೆ ಕೊಟ್ಟು ಹೋಗಿದ್ಯಾ? ಒಂದ್ಸಲ ವಾಪಸ್ ಬಾ ವೈಫಿ ಎಂದು ಅವಳ ಜೊತೆಗೆ ಕಳೆದ ನಿನ್ನೆ ರಾತ್ರಿಯ ಘಟನೆ ನೆನೆದು, ನೀನು ಈ ರೀತಿ ನನ್ನ ಬಿಟ್ಟು ಇವತ್ತೇ ಹೋಗ್ತೀಯ ಅಂತ ಗೊತ್ತಿದ್ರೆ ಮೊದಲು ನಿನ್ನ ಮನ ಒಲಿಸಿ ನಿನ್ನ ಜೊತೆ ಸೇರ್ತಿದ್ದೆ ನಾನು ಎಂದ್ಕೊಂಡು ದುಃಖ ಪಟ್ಟ. ನೀನೇ ಇಲ್ಲದೆ ನಾನು ಹೇಗಿರಲಿ? ನಾನು ನಿನ್ನ ಮಾತು ಕೇಳದೆ ಇರೋಕ್ಕಾಗಲ್ಲ ಅನ್ನೋನು ನೀನೇ ಇಲ್ಲದೆ ಇರೋಕ್ಕಾಗತ್ತೆ ಅಂತ ಹೇಳಿದಾಗ ಹೇಗೆ ನಂಬಿದೆ ನೀನು? ದುರಹಂಕಾರಿ ನಾನು ಎಂದು ಒದ್ದಾಡಿದ. ಅವನ ಅಳು ನೋಡಿ ಮನೆಯವರಿಗೆಲ್ಲ ನೋವಾಯಿತು. ಆದರೆ ಉಜ್ವಲ ಮಾತ್ರ ಎಲ್ಲರ ಕಣ್ಣಲ್ಲೂ ನೀರಾಕಿಸ್ತಿದ್ದೆ. ಆ ಬಿಕಾರಿ ಸರಿಯಾಗಿ ಮಾಡೇ ಹೋಗೋಳೆ, ಬರೀ ಅವಳ ವಸ್ತುಗಳನ್ನೇ ತಗೊಂಡು ಹೋಗೋಳ, ಇಲ್ಲ ನಮ್ಮದು ಕತ್ಕೊಂಡು ಹೋಗೋಳ, ನೋಡ್ಕೋಬೇಕು ಎಂದ್ಕೊಳ್ಳುವಾಗ ಅಜ್ಜ ಮಾತು ಶುರು ಮಾಡಿದ್ರು. ಮಗಿ ಎಲ್ಲ ವಸ್ತುನೂ ತಗೊಂಡು ಹೋಗಿಲ್ಲ ಕಣೋ ದಡ್ಡ, ಬೆಲೆ ಬಾಳುವ ಎಲ್ಲ ವಸ್ತುಗಳನ್ನು ಇಲ್ಲೇ ಇಟ್ಟು ಹೋಗೈತಿ, ನೋಡ್ಕೋ ಎಲ್ಲ ಸರಿಗೈತೇನೋ ಇಲ್ವೋ ಎಂದು ಮಾತು ಶುರು ಮಾಡಿದ್ದು ನೋಡಿ ಅವರ ಕೈಯಲ್ಲಿದ್ದ ಗಂಟು ಕಂಡು ಓಡೋಡಿ ಬಂದು ಆ ಗಂಟು ತೆರೆದು ನೋಡಿದ. ಅದರಲ್ಲಿ ಅವನು ಅವಳಿಗೆ ಕೊಡಿಸಿದ ಸೀರೆ, ಒಡವೆ, ಕಾಲ್ಗೆಜ್ಜೆ ಎಲ್ಲ ಇತ್ತು. ಹಾಗೆ ಒಂದು ಪತ್ರ ಕೂಡ ಇತ್ತು. ಅದನ್ನ ತಡ ಮಾಡದೆ ತೆರೆದು ಓದಲು ಶುರು ಮಾಡಿದ. ಮೊದಲಿಗೆ ಅಜ್ಜ, ಅಜ್ಜಿ, ಅಮ್ಮ ಎಲ್ಲರೂ ನನ್ನ ಕ್ಷಮಿಸಿ, ನಿಮಗೆ ಸಣ್ಣ ಸುಳುವು ನೀಡದೆ ಮನೆ ಬಿಟ್ಟು ಹೊರಟೆ. ನಿಮ್ಮ ಮನೆ ಮಹಾಲಕ್ಷ್ಮಿ ಅಂತ ನೀವೆಲ್ಲ ತೋರ್ದ ಪ್ರೀತಿ ನಾನು ಸಾಯೋವರೆಗೂ ಋಣಿಯಾಗಿರ್ತೇನೆ. ಆದರೆ ಆ ದೊಡ್ಡ ಮನೆಗೆ ನಾನು ನಾಲಾಯಕ್ಕು. ನಿಮಗೆಲ್ಲ ನೇರವಾಗಿ ಸತ್ಯ ಹೇಳಬೇಕು ಅಂತ ಪ್ರಯತ್ನ ಪಟ್ಟೆ. ಆದರೆ ಅಷ್ಟು ಧೈರ್ಯ ನನ್ನಲ್ಲಿ ಇರಲಿಲ್ಲ. ಅದಕ್ಕೆ ಪತ್ರದ ಮೂಲಕ ಸತ್ಯ ಹೇಳ್ತಾ ಇದ್ದೀನಿ. ನಾನು ಪಾಪಿ, ತುಂಬ ಕುಟುಂಬದಲ್ಲಿ ತಲೆ ಎತ್ತಿ ನಡೆಯೋಕ್ಕಾಗದ ದುರಾದೃಷ್ಟವಂತೆ. ನಿಮ್ಮ ಮನೆ ಸೇರೋ ಮುನ್ನವೇ ನಿಮ್ಮನ್ನೆಲ್ಲ ದೂರ ಮಾಡಿ ತಮಾಷೆ ನೋಡಿದ ದ್ರೋಹಿ, ನಿಮ್ಮ ಮಗನ ಬದಲಾವಣೆಗೆ ಕಾರಣಳಾದ ರಾಕ್ಷಸಿ. ನೀವೆಲ್ಲ ಅಂದ್ಕೊಂಡಂತೆ ನಾನು ಮಹಾಲಕ್ಷ್ಮಿ ಅಲ್ಲ, ನಿಮ್ಮ ಮನೆ ಮಾನ ತೆರೆದ ಮೃಗ, ನಿಮ್ಮ ಮಗನಿಗೆ ಅತ್ಯಾಚಾರಿ ಪಟ್ಟ ಕೊಡಿಸಿದ ಅವನ ದಿಲ್ರೂಬ ನಾನೇ. ನಿಮ್ಮ ಮಗನ ಬ್ಯಾಡ್ ಬಾಯ್ ಗುಣಕ್ಕೆ ಕಾರಣರಾದ ಕಿರಾತಕಿ ನಾನೇ. ಅದರ ಘಟನೆಯಲ್ಲಿ ಏನೆಲ್ಲ ನಡೀತೋ ಅದೆಲ್ಲ ನನ್ನ ಕಣ್ಣಿಗೆ ನಿಮ್ಮ ಮಗನೇ ತಪ್ಪಿತಸ್ಥ ಅನಿಸಿತ್ತು. ಆ ಕ್ಷಣ ನಾನು ನೀಡಿದ ಒಂದು ಸಣ್ಣ ಆರೋಪ ಹದಿಮೂರು ವರ್ಷ ಎಲ್ಲರೂ ನರಕದಲ್ಲಿರುವಂತೆ ಮಾಡುತ್ತೆ ಅಂತ ನಾನು ಆಲೋಚನೆ ಮಾಡೇ ಇರಲಿಲ್ಲ. ಆ ದಿನ ದಚ್ಚು ತಪ್ಪೇನಿಲ್ಲ ಅಂತ ತಿಳಿದಾಗ ನಾನು ಅವ್ರನ್ನ ಹುಡುಕಿ ಬರೋ ಮಟ್ಟದಲ್ಲಿದ್ದೆ. ಆದರೆ ಸುಬ್ರಹ್ಮಣ್ಯ ಸರ್ ನನಗೆ ಅಡ್ರೆಸ್ ಕೊಡಿಸ್ಲಿಲ್ಲ, ಪೊಲೀಸರು ಅಡ್ರೆಸ್ ಹೇಳಲಿಲ್ಲ. ಅದೇ ಚಿಂತೆಯಲ್ಲಿದ್ದಾಗ ನನಗೆ ಆಘಾತಕರ ಸುದ್ದಿ ಬಂದಿತ್ತು. ಅದೇ ಅಪ್ಪ ಅಮ್ಮನ ಸಾವು. ಆ ಸಾವಿಗೆ ಮರುಗಿ ಕುಗ್ಗಿ ಹೋದ್ ನಾನು. ನಾನು ಮಾಡಿದ ತಪ್ಪಿಗೆ ಆ ರಾಯರು ನನ್ನಪ್ಪ ಅಮ್ಮನನ್ನು ತಮ್ಮ ಪಾದಕ್ಕೆ ಸೇರಿಸ್ಕೊಂಡು ನನ್ನ ಕೂಡ ಅನಾಥ ಮಾಡಿದ್ರು. ನನ್ನ ಕರ್ಮ ಫಲ ನನಗೆ ಲಭಿಸಿತ್ತು.
ಆ ದಿನದಿಂದ ನಾನು ರಾಯರ ಬಳಿ ನೊಂದು ಬೇಡದ ದಿನಾನೇ ಇಲ್ಲ. ಪಶ್ಚಾತ್ತಾಪದ ಬೇನೆಯಲ್ಲಿ ನರಳದ ದಿವಸನೇ ಇಲ್ಲ. ನನಗೆ ನಾನೇ ತೆಗೆದುಕೊಂಡ ಶಿಕ್ಷೆ ಏನು ಗೊತ್ತಾ? ಜೀವನದಲ್ಲಿ ಆ ಹುಡುಗ ನನ್ನ ಒಮ್ಮೆ ಭೇಟಿಯಾಗಿ ಪಾದಕ್ಕೆ ಬಿದ್ದು ಕ್ಷಮೆ ಕೇಳಬೇಕು ಅಂತ. ಆದರೆ ಆ ಕುಟುಂಬಕ್ಕೆ ನಾನೇ ಸೊಸೆಯಾಗಿ ಬಂದಾಗ, ಈ ನಿಜ ವಿಚಾರ ತಿಳಿದಾಗ ಆ ಕುಟುಂಬ ನನ್ನ ಒಂದು ಮಾಡಿ ಮಗನನ್ನ ತಾಯಿಯ ಮಡಿಲು ಸೇರಿಸಿಯೇ ಇಲ್ಲಿಂದ ಹೋಗಬೇಕು ಅಂತ ನಿರ್ಧಾರ ಮಾಡಿದೆ. ಆ ಹುಡುಗ ನೀಡೋ ಶಿಕ್ಷೆಯನ್ನು ಕಣ್ಣುಗೊತ್ಕೊಂಡು ಸ್ವೀಕರಿಸಬೇಕೆಂದು ನಿರ್ಧರಿಸಿದೆ. ಅದಕ್ಕೆ ತಕ್ಕಂತೆ ಸ್ವೀಕರಿಸ್ತಾ ಈ ಪತ್ರ ಬರೀತಿದ್ದೀನಿ. ಇದರಲ್ಲಿ ಅಸುರನ ತಪ್ಪೇನಿಲ್ಲ. ಇದು ನನ್ನ ಪಾಲಿನ ಬೀದಿ. ದಯಮಾಡಿ ಯಾರು ಅಸುರನನ್ನ ಏನು ಪ್ರಶ್ನಿಸಿ ನೋಯಿಸಬೇಡಿ. ಆತನ ಸೇಡಿಗೆ ಈ ಶಿಕ್ಷೆ ತಪ್ಪೇನಲ್ಲ. ಆತನಿಗಾದ ಅವಮಾನ ಚಿಕ್ಕದೇನಲ್ಲ. ನಾನು ಈ ಪತ್ರ ಬರೀದೇನೆ ಹೋಗೋಣ ಅನ್ಕೊಂಡೆ. ಆದರೆ ನೀವೆಲ್ಲ ಅಸುರನನ್ನ ಪ್ರಶ್ನೆ ಮಾಡಿ ನೋಯಿಸಿದ್ರೆ ಅಂತ ಭಯ ಆಯಿತು. ಅದಕ್ಕೆ ಹೇಳಿ ಹೋಗ್ತಿದ್ದೀನಿ. ಈ ಬ್ಯಾಗ್ನಲ್ಲಿರೋ ಎಲ್ಲ ವಸ್ತುಗಳು ಅಸುರ ನನ್ಗೆ ಕೊಡಿಸಿದ ಬೆಲೆ ಬಾಳುವ ವಸ್ತುಗಳು. ಇವೆಲ್ಲ ತೆಗೆದುಕೊಂಡು ಹೋಗೋಣ ಅನ್ನಿಸ್ತು. ಆದರೆ ಆಸ್ತಿ ಹೊತ್ಕೊಂಡು ಹೋದ್ಲು ಅಂತ ಆರೋಪ ಬರುವುದು ಬೇಡ ಅಂತ ಇಲ್ಲೇ ಇಟ್ಟು ಕೇವಲ ಕೇವಲ ಅಸುರನ ಜೊತೆಗಿದ್ದ ಸಿಹಿ ನೆನಪುಗಳನ್ನು ಹೊತ್ಕೊಂಡು ನಿಮ್ಮೆಲ್ಲರ ಜೊತೆ ಕಳೆದ ಸಮಯವನ್ನ, ನನ್ನ ಕೆಲ ಹಳೆ ವಸ್ತುವನ್ನ ಹಿಡಿದು ಹೋಗ್ತಾ ಇದ್ದೀನಿ. ನೀವೆಲ್ಲ ಹೀಗೆ ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು. ನಿಮ್ಮ ಸಂತೋಷಕ್ಕೆ ನನ್ನಿಂದ ಕೆಡುಕಾಗೋದಿಲ್ಲ. ಇಂತಿ ನಿಮ್ಮ ಚಾರುಣ್ಯವರ್ಮ ಎಂದು ಪೂರ್ತಿಯಾಗಿ ಓದಿದ ಲಕ್ಕಿ ಕಣ್ ಒದ್ದೆ ಆಯಿತು. ತಲೆ ತಿರುಗಿತು. ತನ್ನ ತಲೆ ಹಿಡ್ಕೊಂಡೇ ನೆಲಕ್ಕುರುಳಿ ಕಣ್ಣು ಮುಚ್ಚಿದ. ಮನೆ ಬಿಟ್ಟು ಯಾವುದೋ ಬಸ್ ಹತ್ತಿದ್ದ ಹುಡುಗಿ ಕಣ್ಣು ಅತ್ತು ಅತ್ತು ಕೆಂಪಾಗಿದೆ. ತನ್ನ ಸೆರಗು ಪೂರ್ತಿ ಒದ್ದೆ ಆದ್ರೂ ಅವಳ ಅಳು ನಿಲ್ತಿಲ್ಲ. ತನ್ನ ನೋವನ್ನು ಎಷ್ಟೇ ನುಂಗಬೇಕು ಅನ್ಕೊಂಡ್ರೂ ಅದು ಸಾಧ್ಯ ಆಗ್ತಿಲ್ಲ. ಮುಂದೇನೋ ಆ ರಾಯರೇ ಬಲ್ಲರು. ಒಂಟಿಯಾಗಿ ಬದುಕಲು ಸಾಧ್ಯನಾ? ಅವಳಿಗೆ ಗೊತ್ತಿಲ್ಲ. ಎಲ್ಲಿಗೆ ಹೋಗ್ಬೇಕು ಅದು ಅವಳಿಗೆ ಗೊತ್ತಿಲ್ಲ. ಮುಂದೇನ್ ಮಾಡಿದ್ರೆ ಸರಿ ಅದೂ ಅವಳಿಗೆ ಗೊತ್ತಿಲ್ಲ. ಮುಂದೆಲ್ಲಿ ನೆಲೆಸ್ಬೇಕು ಅದು ಅವಳಿಗೆ ಗೊತ್ತಿಲ್ಲ. ತನ್ನ ನಾಳೆ ಎಲ್ಲಿ ಅದು ಅವಳಿಗೆ ಗೊತ್ತಿಲ್ಲ. ಅವನ ಜೊತೆಗಿದ್ದ ಎಲ್ಲ ಕ್ಷಣಗಳನ್ನು ನೆನೆದು ನೆನೆದು ಅಳುವುದು ಬಿಟ್ಟು ಬೇರೇನೂ ಗೊತ್ತಿಲ್ಲ ಈಗ ಅವಳಿಗೆ. ಕಣ್ಣು ಮೂಗು ಸೋರುತ್ತಲೇ ಇದೆ. ತನ್ನವರನ್ನೆಲ್ಲ ಬಿಟ್ಟು ಎಲ್ಲಿಗೆ ಹೋಗಿ ಹೇಗೆ ಬದುಕಬೇಕು, ಮುಂದೇನು ಎನ್ನುವ ದೊಡ್ಡ ಪ್ರಶ್ನೆ ಅವಳನ್ನ ಕಾಡುವಾಗ ಎಲ್ಲಿಗಮ್ಮ ಟಿಕೆಟ್ ಎಂದು ಕಂಡಕ್ಟರ್ ಟಿಕೆಟ್ ಕೊಡಲು ವಿಚಾರಿಸಿದ್ರು. ಎಲ್ಲಿಗೆಂದು ಹೇಳ್ತಾಳೆ, ಯಾವ ಬಸ್ ಹತ್ತಿದಾಳು ಅದು ಗಮನಿಸಿಲ್ಲ ಹುಡುಗಿ. ಅಣ್ಣ ಲಾಸ್ಟ್ ಸ್ಟಾಪ್ ಕೊಡಿ ಎಂದಳು. ಆರ್ನೂರೈವತ್ತು ಕೊಡಿ ಎಂದವರು ಅವಳ ಕೈಯಿಂದ ದುಡ್ಡು ಪಡೆದು ಟಿಕೆಟ್ ಕೊಟ್ಟಾಗ ಯಾವ ಜಾಗ ಎಂದು ನೋಡಿ, ಓ ರಾಯರು ಮುಂದೆ ನನ್ನ ಇಲ್ಲಿ ನಿಲ್ಸೋಕೆ ಹೇಳ್ತಿದಾರಾ ಎಂದ್ಕೊಂಡ್ಲು. ಎಲ್ಲಿಗೆ ಅವಳ ಪಯಣ?
ನೋಡಿ ಗೆಸ್ ಮಾಡೋಕ್ಕಾಗತ್ತಾ ಅಂತ ಮುಂದಿನ ಸಂಚಿಕೆಯಲ್ಲಿ. ನಮ್ಮನೆ ಮಹಾಲಕ್ಷ್ಮಿ ಇರದ ಮನೆನಾಗ ನಿಂಗೆ ಜಾಗ ಇಲ್ಲ. ಒಂದೇ ದಿನದಲ್ಲಿ ಬರ್ತೀಯೋ, ಒಂದು ವಾರಕ್ಕೆ ಬರ್ತೀಯೋ, ಒಂದು ತಿಂಗಳಿಗೆ ಬರ್ತೀಯೋ, ಒಂದು ವರ್ಷಕ್ಕೆ ಬರ್ತೀಯೋ ನಾವು ಕಾಣೆ. ಬಂದರೆ ನಮ್ಮನೆ ದೇವತೆ ಜೊತೆನಾಗೆ ಬರಬೇಕು. ಆಕೆ ಇಲ್ಲದ ಮನೆನಾಗ ನಾವು ಯಾರೂ ನೆಮ್ಮದಿಯಾಗಿರಕ್ಕಿಲ್ಲ ತಿಳ್ಕೊ. ಆಕೆ ಮಾಡಿದ್ದು ತೆಪ್ಪೆ ಇರ್ಬೋದು, ಆದರೆ ಮತ್ತೆ ಮನಿ ಮನ್ಸನ್ನ ಬೆಸ್ತದು ಯಾರ್ಲಾ? ಯಾರು? ಆಕೆನೇ ತಾನೆ. ಪಶ್ಚಾತ್ತಾಪಕ್ಕಿಂತ ದೊಡ್ಡದು ಏನ್ಲಾ ಐತಿ, ಏನೈತಿ ಎಂದು ಅಜ್ಜ ಪ್ರಶ್ನಿಸಿದ್ರು. ನೋಡೋಣ, ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.